ಶೈಕ್ಷಣಿಕ ಪ್ರವಾಸಕ್ಕೆ ರೆಡಿಯಾಗ್ತಾ ಇದ್ದೀರಾ? ಹಾಗಿದ್ರೆ ಎಲ್ಲಿಗೆ ಹೋಗೋದಪ್ಪ ಅಂತ ಕೂಡ ಯೋಚನೆ ಮಾಡ್ತಾ ಇರ್ಬೇಕಲ್ಲ. ಹಾಗಿದ್ರೆ ಬನ್ನಿ, ನಾನಿವತ್ತು ಯಾವೆಲ್ಲ ಐತಿಹಾಸಿಕ ತಾಣಗಳಿಗೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬೋದು ಅನ್ನೋದ್ರ ಬಗ್ಗೆ ಐಡಿಯಾವನ್ನ ಹೇಳ್ತೇನೆ. ಶಾಲಾ ದಿನಗಳಲ್ಲಿ ಕೈಗೊಂಡ ಪ್ರವಾಸವೇ ರೋಮಾಂಚಕ. ನಿಮ್ಮ ಪ್ರವಾಸವನ್ನ ಜೀವನದಲ್ಲಿ ಯಾವಾಗಲೂ ನೆನಪಿನಲ್ಲಿ ಇಟ್ಕೊಳ್ಬೇಕಂದ್ರೆ ಈ ತಾಣಗಳಿಗೆ ಭೇಟಿ ನೀಡುವುದನ್ನ ಮರೆಯಬೇಡಿ. ಚಿತ್ರದುರ್ಗದ ಕಲ್ಲಿನ ಕೋಟೆ. ಸಾಮಾನ್ಯವಾಗಿ ಶಿಕ್ಷಕರು ಈ ಕೋಟೆಯ ಬಗ್ಗೆ ಒಂದಲ್ಲ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಹೇಳೇ ಇರ್ತಾರೆ. ಅದೆಷ್ಟೋ ಮಕ್ಕಳಲ್ಲಿ ಒಂದು ಸಲ ಆದರೂ ಆ ಕೋಟೆ ಅವರ ಕಲ್ಪನೆಯಲ್ಲಿ ಬಂದೇ ಇರುತ್ತೆ. ಇಲ್ಲಿಗೆ ಭೇಟಿ ನೀಡಿದರೆ ಒನಕೆ ಓಬವ್ವನ ಚರಿತ್ರೆ ಏನು, ಚಿತ್ರದುರ್ಗದ ಆಲಯಗಳು ಎಷ್ಟು ಸೊಗಸಾಗಿವೆ, ಯಾವ ಕಾಲದಲ್ಲಿ ನಿರ್ಮಿಸಿದರು, ಯಾರ ಒಡೆತನದಲ್ಲಿ ನಿರ್ಮಿಸಲಾಯಿತು ಎಂಬ ಹಲವು ಪ್ರಶ್ನೆಗಳಿಗೆ ಮಕ್ಕಳಿಗೆ ನೇರವಾಗಿ ಉತ್ತರ ದೊರೆಯುವುದು. ಬಾದಾಮಿ. ಜೈನ ಹಾಗೂ ಹಿಂದೂ ಗುಹಾ ದೇವಾಲಯಗಳನ್ನು ಇಲ್ಲಿ ಕಣ್ತುಂಬಿಸಿಕೊಳ್ಳಬಹುದಾಗಿದೆ. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿದ್ದು ಶಾಲಾ ಮಕ್ಕಳನ್ನ ಆಕರ್ಷಿಸುವ ತಾಣಗಳಲ್ಲಿ ಒಂದು. ಬಾದಾಮಿ ತನ್ನ ವಿಶಿಷ್ಟವಾದ ಕೆತ್ತನೆಗಳಿಂದ ಹೆಚ್ಚು ಜನಪ್ರಿಯವಾಗಿದೆ. ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಯಲ್ಲಿರುವ ಬಾದಾಮಿಯು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ಹೊಂದಿದೆ. ಬಾದಾಮಿಯ ಅಗಸ್ತ್ಯ ಸರೋವರ, ಬಾದಾಮಿ ಕೋಟೆ, ಭೂತನಾಥ ದೇವಾಲಯ, ವಸ್ತು ಸಂಗ್ರಹಾಲಯ ಸೇರಿದಂತೆ ಇನ್ನೂ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ. ಹಂಪಿ. ಸಾಮಾನ್ಯವಾಗಿ ಶಾಲಾ ದಿನಗಳಲ್ಲಿ ವಿಜಯನಗರ ಸಾಮ್ರಾಜ್ಯ, ಹಕ್ಕಬುಕ್ಕ, ಕೃಷ್ಣದೇವರಾಯ, ಹಂಪಿ ಎಂಬ ಹೆಸರು ಕೇಳೇ ಇರ್ತಾರೆ. ಆದ್ದರಿಂದ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿರುವ ಹಂಪಿಗೆ ಮಕ್ಕಳನ್ನ ಕರೆದೊಯ್ದಾಗ ಕುತೂಹಲದಿಂದ ತಾಣವನ್ನ ವೀಕ್ಷಣೆ ಮಾಡುತ್ತಾರೆ. ಇಲ್ಲಿ ಹಂಪಿಯ ರಥ, ಕಮಲ್ ಮಹಲ್, ಉಗ್ರ ನರಸಿಂಹ, ಸಾಸಿವೆಕಾಳು ಗಣಪತಿ, ಬಡವಿಲಿಂಗ ಸೇರಿದಂತೆ ಇನ್ನೂ ಸಾಕಷ್ಟು ಆಕರ್ಷಣೀಯ ತಾಣಗಳನ್ನು ನಾವು ನೋಡಬಹುದಾಗಿದೆ. ಐಹೊಳೆ. ಐಹೊಳೆ ಎಂಬ ಹಳ್ಳಿಯು ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಹುನಗುಂದ ತಾಲೂಕಿನಲ್ಲಿದೆ. ಹುನಗುಂದದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ಐಹೊಳೆಯು ಮಲಪ್ರಭಾ ನದಿಯ ಬಲದಂಡೆಯಲ್ಲಿದೆ. ಐಹೊಳೆಯನ್ನ ಬಾದಾಮಿ ಚಾಲುಕ್ಯರ ವಾಸ್ತುಶೈಲಿಯ ಪ್ರಯೋಗಶಾಲೆ ಎಂದು ಕರೆಯಲಾಗಿದೆ. ಶ್ರೀಮಂತ ಮತ್ತು ಸುಪ್ರಸಿದ್ಧ ಇತಿಹಾಸ ಹೊಂದಿರುವ ನಗರ ಇದು. ಇದು ಹಿಂದೂ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನ ಹೊಂದಿದೆ ಮತ್ತು ಇದು ಸುಮಾರು 125ಕ್ಕೂ ಹೆಚ್ಚು ದೇವಾಲಯಗಳನ್ನು ಒಳಗೊಂಡಿದೆ. ಪಟ್ಟದಕಲ್ಲು. ಪಟ್ಟದಕಲ್ಲು ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಪ್ರಸಿದ್ಧ ಪಾರಂಪರಿಕ ತಾಣ. ಇದು ಮಲಪ್ರಭಾ ನದಿಯ ದಡದಲ್ಲಿದ್ದು ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣವಾಗಿ ಘೋಷಿಸಲ್ಪಟ್ಟಿದೆ. ಚಾಲುಕ್ಯರ ರಾಜ್ಯದ ಪಟ್ಟಾಭಿಷೇಕ ನಡೆದದ್ದು ಇದೇ ಸ್ಥಳದಲ್ಲಿ. ಹಾಗಾಗಿ ಪಟ್ಟದಕಲ್ಲು ಕರ್ನಾಟಕದ ಜನಪ್ರಿಯ ಪ್ರವಾಸಿ ಸ್ಥಳಗಳಲ್ಲಿ ಒಂದಾಗಿದೆ.
ಗೋಲ್ ಗುಂಬಜ್ ಈ ಜಾಗದ ಹೆಸರನ್ನ ಕೇಳಿದ ಪ್ರತಿಯೊಬ್ಬರು ಒಂದು ಸಲ ಆದ್ರೂ ಈ ಜಾಗಕ್ಕೆ ಹೋಗ್ಲೇಬೇಕು ಅಂತ ಅನ್ಕೊಂಡೇ ಇರ್ತಾರೆ ಬಿಡಿ. ಗೋಲ್ ಗುಂಬಜ್ ಒಳಗೆ ಮಾತನಾಡಿದರೆ ಅದು 7 ಬಾರಿ ಕೇಳತ್ತಂತೆ. ನಾನು ಕೂಡ ಅಲ್ಲಿಗೆ ಹೋಗಿ ಒಂದು ಸಲ ಮಾತಾಡ್ಬೇಕು ಅನ್ನೋದು ಪ್ರತಿಯೊಂದು ವಿದ್ಯಾರ್ಥಿಗಳ ಆಸೆ ಆಗಿರತ್ತೆ. ಹಾಗಿದ್ರೆ ಇನ್ಯಾಕೆ ಯೋಚನೆ ಮಾಡ್ತಿದ್ದೀರಾ? ವಿಜಯಪುರದಲ್ಲಿರುವ ಗೋಲ್ ಗುಂಬಜ್ಗೆ ಪ್ರವಾಸವನ್ನ ಕೈಗೊಳ್ಳಿ. ನಿಮ್ಮ ಶೈಕ್ಷಣಿಕ ಪ್ರವಾಸಕ್ಕೆ ಜಯವಾಗಲಿ.